ಜಗ ಅಂದ್ಬಿಟ್ಟು ತುಂಬಾ ನಮ್ ಜೊತೆಲಿ ಓಡಾಡೋ ಹುಡ್ಗ, ಅವ್ರು ಒಳ್ಳೇದ್ ಮಾಡಿ ಇನ್ನೂ ಒಂದ್ ನಾಲ್ಕು ಮನೆ ಕಟ್ಲಿ.
ಮುಳಬಾಗಿಲು ನಗರದ ಮುತ್ಯಾಲಪೇಟೆ ಭಗತ್ ಸಿಂಗ್ ರಸ್ತೆಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಗೌರವಾಧ್ಯಕ್ಷ KRISHNA MURTHY ಅವರ ಮಗ N S U I state secretary K Jagadish ಅವರ KRISHNA MURTHY ನಿಲಯದ ಗೃಹ ಪ್ರವೇಶ ಕಾರ್ಯಕ್ರಮಕ್ಕೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ರಾಜ್ಯ ಕೆಪಿಸಿಸಿ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರಾದ ಕೇಶವ ರಾಜಣ್ಣ ಮತ್ತು N S U I state vice president Maruti ಅವರು ಆಗಮಿಸಿ ಶುಭ ಹಾರೈಸಿದರು.
ಜಗ ಅಂದ್ಬಿಟ್ಟು ತುಂಬಾ ನಮ್ ಜೊತೆಲಿ ಓಡಾಡೋ ಹುಡ್ಗ, ಬೆಳೆಯೋ ಹುಡ್ಗ. ಸೊ ಆಶೀರ್ವಾದ. ನಿನ್ನೆ ಗೃಹಪ್ರವೇಶ ಇತ್ತು, ಬರಕ್ಕಾಗಿಲ್ಲ. ಇವತ್ತು ದೇವ್ರ ದರ್ಶನ ಮಾಡ್ಕೊಂಡ ಆ, ಅವ್ರ ತಂದೆ ತಾಯಿ ಅವ್ರ ಸಿಸ್ಟರ್ ಎಲ್ಲ ಇದಾರೆ ಇಲ್ಲಿ. ಅವ್ರಿಗೆ ಒಳ್ಳೇದಾಗ್ಲಿ, ಒಳ್ಳೆ ಕುಟುಂಬ ಇದು. ಇನ್ನೂ ಅವ್ರಿಗೆ ಒಳ್ಳೇದ್ ಮಾಡಿ ಇನ್ನೂ ಒಂದ್ ನಾಲ್ಕು ಮನೆ ಕಟ್ಲಿ, ದೇವ್ರ ಶಕ್ತಿ ಕೊಡ್ಲಿ, ಆರೋ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡಕ್ಕೆ ನಾವು ನಮ್ಮ ಮಾರುತಿಯವರು ನಮ್ಮ ಸ್ನೇಹಿತರು ಜೊತೆಲಿ ಬಂದಿದ್ದೀವಿ.
ನಮಸ್ಕಾರ. ನಮ್ಮ ಮುಳಬಾಗಲ್ ತಾಲೂಕು, ವಿಶೇಷವಾಗಿ ನಮ್ಮ ಮುಳಬಾಗಲ್ ತಾಲೂಕು ಜನತೆಗೆ ಶುಭ ಕೋರುತ್ತೀನಿ.
ನಮ್ಮ ತಾಲೂಕು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು, ನಮ್ಮ ಡಿಸ್ಟಿಕ್ಕು ಚೆನ್ನಾಗಿ, ನಮ್ಮ ಸ್ಟೇಟು ಚೆನ್ನಾಗಿರ್ಬೇಕು ಅಂತ ನಮ್ಮ ಕನಸು. ನಾವು ಒಂದು ಸಂಘಟನೆಯಲ್ಲಿ, ಕನ್ನಡ ಪರ ಸಂಘಟನೆಯಲ್ಲಿ ತೊಡಸ್ಕೊಂಡಿದ್ದೀವಿ. ಅದರಲ್ಲಿ ತಾಲೂಕು ಗೌರವ ಅಧ್ಯಕ್ಷರಾಗಿ ನಮ್ಗೆ ನೇಮಕ ಮಾಡಿದ್ದಾರೆ. ಸಂಘಟನೆಯಲ್ಲಿ ಎಲ್ಲಾರು ಬರಬೇಕು ಅಂತ ನಮ್ಮದೊಂದು ಕನಸು. ಎಲ್ಲಾರು ಬಂದು ಶುಭ ಹಾರೈಸ್ಬೇಕು ಅಂತ ಒಂದು ಕನಸು. ನಾವು ಅದೇ ರೀತಿಯಲ್ಲಿ ಯಾರಿಗೂ ತೊಂದರೆ ಮಾಡಲ್ಲ ನಾವು ಯಾವತ್ತೂ ಆದ್ರೂನು. ಅದಕ್ಕೋಸ್ಕರ ನಮ್ಮ ಕೇಶವ ರೆಡ್ಡಿ ಅನ್ನೋರು ನಿನ್ನೆ ಬರ್ಬೇಕಾಯ್ತು. ಕೇಶವ ರಾಜಣ್ಣವರು ಆ, ನಿನ್ನೆ ಎಲ್ಲೋ ಜಾಸ್ತಿ ಶೆಡ್ಯೂಲ್ ಫಿಕ್ಸ್ ಆಗಿತ್ತು ಅವ್ರಿಗೆ ಪ್ರೋಗ್ರಾಮ್ಗೆ. ಹಾಗಾಗಿ ಇವತ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ಕುಡುಮಲ ಟೆಂಪಲ್ ಬಂದು ದರ್ಶನ ಪಡೆದು ಮತ್ತೆ ನಮ್ಮ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ನಮ್ಗೆ ತುಂಬಾ ಸಂತೋಷ ಆಗಿದೆ ನಮ್ಮ ಅಣ್ಣವ್ರು ಬಂದಿದ್ದಕ್ಕೆ. ಎಲ್ಲರಿಗೂ ಆ, ನಮಸ್ಕಾರ.